ಸಾರ್ವಜನಿಕರಿಗೆ ತಮಗೆಲ್ಲರಿಗೂ ಇದೊಂದು ಸವಾಲು. ಮುಟ್ಟದೆ, ಟಚ್ ಮಾಡದೆ ತಾವು ನಗಿಸದೆ ಆದಲ್ಲಿ 51,000 ರೂಪಾಯಿ ಕ್ಯಾಶ್ ಅವಾರ್ಡ್ ತಮ್ಮ ಪಾಲಿಗೆ ಲಭಿಸಲಿಕ್ಕಿದೆ. ಯಾರು ನಗಿಸ್ತೀರಿ ಎನ್ನುವುದು ಕುತೂಹಲಕಾರಿಯಾದಂತಹ ಪ್ರಶ್ನೆಯಾಗಿಯೇ ಉಳಿದಿದೆ. ಸ್ಟ್ಯಾಚ್ಯೂ ಮ್ಯಾನ್ ಅನ್ನ ನಗಿಸುವ ಅದ್ಭುತ ಮನುಷ್ಯ ಯಾರು ಎಂಬುದಕ್ಕೆ ನಾವು ಉತ್ತರವನ್ನ ಕಂಡುಕೊಳ್ಬೇಕಾಗಿದೆ. 35 ವರ್ಷಗಳಿಂದ ಪ್ರತಿಭೆವರೆಗೂ ಕೂಡ ನಗಿಸಲಿಕ್ಕೆ ಸಾಧ್ಯವಿಲ್ಲದಂತಹ ವ್ಯಕ್ತಿಯನ್ನ ನಗಿಸಿದಂತಹ ಕೀರ್ತಿ ಅದು ಪುತ್ತೂರಿಗೆ ಒದಗಲಿಕ್ಕಿದೆ. ಯಾರು ಹೇಗೆ ಎಂಬುದನ್ನು ನಾವು ವೀಕ್ಷಿಸಲಿದೆ. ಇದೀಗ ಲಕ್ಕಿ ಬಾಕ್ಸ್ ನ ಅನಾವರಣವನ್ನು ಕೂಡ ನಾವು ಮಾಡಲಿಕ್ಕಿದ್ದೇವೆ. ಟಾಪ್ ಗೋಲ್ಡ್ ಜ್ಯುವೆಲರಿ ಇದೀಗಾಗಲೇ ಕರ್ನಾಟಕದಾದ್ಯಂತ 4 ಮಳಿಗೆಯನ್ನ ಸ್ಥಾಪಿಸುವುದರ ಮೂಲಕ ಯಶ ಕಂಡಂತಹ ಅತಿ ದೊಡ್ಡ ಜ್ಯುವೆಲರಿ ಸಂಸ್ಥೆ. ಪರಿಶುದ್ಧ 916 BIS ಹಾಲ್ ಮಾರ್ಕಿನ ಮುಖಮುದ್ರವನ್ನ ಇರುವಂತಹ ಚಿನ್ನಾಭರಣಗಳನ್ನ ಮಾತ್ರವೇ ಗ್ರಾಹಕರಿಗೆ ನೀಡಿ ಇದೀಗ ವಿಟ್ಲದಲ್ಲಿ ಅತಿ ಅದರಲ್ಲಿ ಯಾರಿಗೆ ಬಹುಮಾನ ಲಭಿಸ್ತದೆ ಎಂಬುದು ಕೂಡ ಕುತೂಹಲಕಾರಿಯಾದಂತಹ ಪ್ರಶ್ನೆಯಾಗಿ ಉಳಿದಿದೆ. ನಮ್ಮ ವೇದಿಕೆಯಲ್ಲಿ ಇದ್ದಂತಹ ಎಲ್ಲ ಗಣ್ಯ ವ್ಯಕ್ತಿಗಳು ಕೂಡ ಟಾಪ್ಕೋ ಜಮ್ಜಮ್ ಜ್ಯುವೆಲರಿ ಮಳಿಗೆಯನ್ನ ವೀಕ್ಷಿಸಬೇಕು. ನಮ್ಮ